ಲೋ ಮಗ, ಮಖದ ಮೇಲೆ ಗಡ್ಡ ಮೀಸೆ ಬರದೇ ಇರೋರೆಲ್ಲ ಮದುವೆ ಆದ್ರು. ನಮಗೆ ಗಡ್ಡ ಮೀಸೆ ಬಂದು ವೈಟ್ ಆದವು. ನಮ್ಮಪ್ಪ ಇನ್ನೂ ನನಗೆ ಮದುವೆನೇ ಮಾಡಲ್ಲ ಅಂತಾನೆ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಕೇಳಿದ್ರೆ ನಿನ್ಗಿನ್ನೂ ಏನು ವಯಸ್ಸಾಗಿದೆಯೋ ಅಂತಾನೆ. ಅಯ್ಯೋ, ಚಡ್ಡಿ ಹಾಕಕ್ಕೆ ಬರ್ದೇ ಇರೋರೆಲ್ಲ ಮಕ್ಳಿಗೆ ಚಡ್ಡಿ ಹಾಕ್ತಾರೆ, ನನಗಿನ್ನು ಪ್ಯಾಂಟ್ ಬಿಚ್ಚೋಕೆ ಟೈಮ್ ಇಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನನ್ನ ಕರ್ಮ.
ಚೆನ್ನಾಗಿದೆಯಾ ಕಮ್ಮು?
ಕಮ್ಮು.
ನಿನ್ನ ಹೆಸರು Kamli ಅಲ್ವಾ, ಅದಕ್ಕೆ ಪ್ರೀತಿಯಿಂದ ಕಮ್ಮು ಅಂದೆ. ಹಾಕು ಹಾಕು ಹಾಕು. ನಿನ್ನೆ ಯಾಕೆ ಬರ್ಲಿಲ್ಲ?
ನಿನ್ನೆ ನಮ್ಮ ಹಸು ಹಾಲು ಕೊಡ್ಲಿಲ್ಲ, ಅದಕ್ಕೆ ಬರ್ಲಿಲ್ಲ.
ಅಯ್ಯೋ
ಅಲ್ಲ, ನೀವು ಮೊಬೈಲ್ ಅಂತ ವಿಡಿಯೋನ ಕಳ್ಸೋದು?
ಅಯ್ಯೋ, ತಪ್ಪು ನನ್ನದಲ್ಲ, ನನ್ನ ಮಗಂದು.
ಮತ್ತೆ?
ನನ್ನ ಮಗನ್ಗೆ ಅವ್ರ ಫ್ರೆಂಡು ಯಾವುದೋ ದೇವ್ರ ಪಿಕ್ಚರ್ ಕಳಿಸು ಕಳಿಸು ಅಂತಿದ್ದ. ಅದು ದೇವ್ರ ಪಿಕ್ಚರ್ ಅಲ್ಲ ಅಂತೇಳಿ ನಾನು ನಿಮಗೆ ಕಳಿಸ್ಬಿಟ್ಟೆ. ಆಮೇಲೆ ಗೊತ್ತಾಯ್ತು ಅದು ಭಕ್ತಿ ಪ್ರಧಾನವಾದ ಪಿಕ್ಚರ್ ಅಲ್ಲ, ಶಕ್ತಿ ಪ್ರಧಾನವಾದ ಪಿಕ್ಚರು ಅಂತ.
ಹಾ ಹ್ಮ್
ಸಾರಿ.
ಆಯ್ತು ಬಿಡಿ, ನಾ ಬರಲ್ಲ.
ಬನ್ನಿ.
ಹೋಗಿಯಪ್ಪ, ಯಾವಾಗಲೂ ತಮಾಷೆ ಮಾಡ್ತೀರ. ಅಲ್ಲ, ನಾ ಹೋಗಿ ಬರಲ್ಲ ಅಂದೆ.
ಹ್ಮ್ ಮತ್ತ್ಯಾಕೆ ಹೋಗಿ ಬರ್ತೀರಾ? ಬಂದಿದ್ದೀರಾ, ಬಂದೇ ಬಿಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹ್ಮ್ ನಕ್ಕಳು ಅಂದ್ರೆ ವರ್ಕೌಟ್ ಆಯ್ತು ಅಂತ.
ಆಹಾ, ಕ್ಯಾನ್ ಹೊರಗಿದೆ ಅಂದರೆ ಒಳಗೆ ನಮ್ಮಪ್ಪ ಹಾಲಿಗೆ ಪಾಕ್ತವನೆ ಅಂತಾನೆ ಅರ್ಥ. ವಯಸ್ಸಿಗೆ ಬಂದಿರೋ ಮಗನಿಗೆ ಮದುವೆ ಮಾಡಿ ಅಪ್ಪ ಆಗು ಅಂದರೆ ಇವನು ಅಪ್ಪ ಆಗಕ್ಕೆ ಹೊರಟವನೆ. ಎಲ್ಲ ಏನು ಉಜ್ಜತವನೆ ನಮ್ಮಪ್ಪ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಹ್ಮ್ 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 ಹ್ಮ್
ಏನ್ ಮಾಡ್ತಾ ಇದ್ದೀರಾ?
ತುಪ್ಪ ಕಾಯಿಸ್ತಾ ಇದ್ದೀವಿ.
ಆಗ್ಲೇ ಕಾಯಿಸಿ ಆಯ್ತಾ?
ಯಾವನು ನಾವಿನ್ನೂ ಶುರುನೇ ಮಾಡಿಲ್ಲ. ಅಲ್ವೋ ಕಮ್ಮು? ಹ್ಮ್ ನೀನು ಆಡು ಆಡು.
Out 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 out.
ನಾನು ಬೇಗ ಔಟ್ ಆಗಲ್ಲ ಅಂತ ನಿನಗೆ ಗೊತ್ತಿಲ್ವಾ ಕಮ್ಮ? ಕಮ್ಮ, ಇಲ್ಲೊಂದು ಇಷ್ಟು ಬೊಂಬೆ ಬಂದಿದೆ, ನಾನು ಆಮೇಲೆ ನಿನಗೆ ಫೋನ್ ಮಾಡ್ತೀನಿ.
ಹ್ಮ್ ಬರ್ಲಾ?
ನೀನ್ಯಾಕೆ ಬರ್ತೀಯ?
ಹ್ಮ್
ಹ್ಞೂ, ನಾನೇ ಬರ್ತೀನಿ, ಹೋಗು.
ಹೌದಾ?
ಹ್ಞೂ. ಹಾಂ, ಅಯ್ಯೋ, ಆ ಆ ಮಲಗಿದ್ದಾನೆ. ಕಮ್ಮು, ನಾನು ಕಮ್ಮು.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಏನಿಲ್ಲ, ಇಲ್ಲೆಲ್ಲ ಇಲ್ಲಿ ಹೋದಂಗೆ ಆಯ್ತು.
ಹಾ, ಫಿಲಂ ಹುಡಿಕಂಡ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಈಗ ನೀರು ಕುಡಿದ್ಬಿಟ್ರೆ ಉಚ್ಚೆ ಬರ್ತಾನೇ ಇರುತ್ತೆ. ಹ್ಮ್ ಉಚ್ಚೆ ಒಯ್ಬೇಕು.
ನಾನು ಒಯ್ಬೇಕು.
ನನ್ನ ಕರ್ಮ.
ಯಾಕೆ ಬರ್ಲಿಲ್ವಾ?
ಇಲ್ಲ, ವಾಪಸ್ ಹೋಯ್ತು.
ಲೇ ಅಪ್ಪ, ನನಗ್ ಮದುವೆ ಮಾಡೋವರೆಗೂ ನಿನ್ನನ್ನ ಅವಳನ್ನ ಯಾವುದೇ ಕಾರಣಕ್ಕೂ ಸೇರಕ್ ಬಿಡಲ್ಲ.
ಹ್ಮ್ ಹ್ಮ್ ಅಮ್ಮ ತಾಯಿ, ಅಮ್ಮ.
Daddy, I love you daddy.
ಹೋಗತ್ತೆ ಹೇಳು.